ಸಾವಿರದ ಎಂಟು ಇಪ್ಪತ್ತು.
ವಿಚಾರಕ್ಕೆ ವಿಮಾನದಲ್ಲಿ ಮಹಿಳೆ ರಂಪಾಟ ಮಾಡಿರುವಂತ ಘಟನೆ ನಡೆದಿದೆ. ಸಿಬ್ಬಂದಿ ಮತ್ತು ಪೊಲೀಸರ ಜೊತೆ ಮಹಿಳೆ ಕಿರಿಕ್ ಮಾಡಿಕೊಂಡಿದ್ದಾರೆ. ವಿಮಾನದಲ್ಲಿ ಸಹ ಪ್ರಯಾಣಿಕರ ಜೊತೆಯೂ ಕೂಡ ರಂಪಾಟ ನಡೆದಿದೆ. ಗಲಾಟೆ ಮಾಡಿದಂತ ಮಹಿಳೆಯ ವಿರುದ್ಧ ಪ್ರಕರಣ ದಾಖಲಾಗಿದೆ. ಬೆಂಗಳೂರಿನಿಂದ ಸೂರತ್ಗೆ ತೆರಳ್ತಾ ಇದ್ದಂತ ಮಹಿಳೆ ಈ ರೀತಿಯಾಗಿ ಎಡವಟ್ಟು ರಂಪಾಟ ಮಾಡಿಕೊಂಡಿರೋದು. ಪೊಲೀಸ್ ಠಾಣೆಯಲ್ಲೂ ಕೂಡ ಸಿಬ್ಬಂದಿ ಮೇಲೇನೆ ಹಲ್ಲೆಗೆ ಯತ್ನ ಮಾಡಿದ್ದಾರೆ. ಏರ್ಪೋರ್ಟ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಯಲಹಂಕ Vyas Hiral Mohan Bhai ಗಲಾಟೆ ಮಾಡಿದಂತ ಮಹಿಳೆ ಸದ್ಯ ಈಕೆಯ ವಿರುದ್ಧ ಪ್ರಕರಣ ದಾಖಲಾಗಿದೆ. ಜೊತೆಗೆ ಪೊಲೀಸ್ ಠಾಣೆಯಲ್ಲಿ ಇದ್ದಂತ ಸಿಬ್ಬಂದಿ ಮೇಲೆ ಕೂಡ ಹಲ್ಲೆ ಮಾಡೋದಕ್ಕೆ ಯತ್ನಿಸಿದ್ರಂತೆ ಈ ಮಹಿಳೆ. ಸದ್ಯ ಆ ಘಟನೆ ರಂಪಾಟದ ದೃಶ್ಯಗಳನ್ನ ನೀವು ಗಮನಿಸಬಹುದು.
विमान एवढं सांगा मला, विमानात कधी कबूतर चिमण्या उडवतात का? तुमचं नाशिक बाहेर, तुमचं नाशिक बाहेर. चुप! बिलकुल आवाज, बिलकुल आवाज नाही, बिलकुल आवाज नाही. तुम्ही चुप राहा भवानी, हो. नुसतं बडबड लावून तू चुप राही ना रे. हे किती वेळ बालू बोलून राहिला लोंबड्या, तू तर बोलूच नको माझ्यासोबत. बोलत बोलायचं नाही. अरे तू चुप राह ना, तू चुप राही ना. काय आलं माय पोरगं होय? माय पोरगं काय करीत आले? काय तुम्ही तिकडे राहा, काय समजा ना. हे कबूतर उडायची जागा आहे का? हे कबूतर उडायची जागा आहे का? अरे कबूतर अरे हे- हे- अरे चांगलं राहिलं हे टकल्याला.